ಅನಂತ ಧನ್ಯವಾದಗಳು. ತಾವು ಕಳೆದ ಇಪ್ಪತ್ತ್ಮೂರು ವರ್ಷದಿಂದ ಸತತವಾಗಿ ಪಣ ತೊಟ್ಟಿ ಗುರುಪಾದಪ್ಪ ನಾಗಮಾರಪಳ್ಳಿಯವರೇನು ಹದಿನೆಂಟನೇ ತಿಂಗಳಲ್ಲೇ ಸಕ್ಕರೆ ಸಹಕಾರ ಕಾರ್ಖಾನೆ ರಚನೆ ಮಾಡಿದರು. ತಂದೆ ಗುರುಪಾದಪ್ಪ ನಾಗಮಾರಪಳ್ಳಿಯವರು, ಅಣ್ಣ ಉಮಾಕಾಂತ್ ನಾಗಮಾರಪಳ್ಳಿಯವರು ಸತತವಾಗಿ ಇಪ್ಪತ್ತ್ಮೂರು ವರ್ಷದಿಂದ ಯಶಸ್ವಿಯಾಗಿ ರೈತರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಬರ್ತಕ್ಕಂಥ ದಿವಸದಲ್ಲಿ ತಮಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ತಮ್ಮ ಆಶೀರ್ವಾದದೊಂದಿಗೆ, ತಮ್ಮ ಪ್ರೀತಿಯೊಂದಿಗೆ, ತಾವೇನು ಮೊನ್ನೆ ಮತ ಹಾಕಿ ಆಶೀರ್ವಾದ ತೋರಿಸಿದ್ರಿ ತಮ್ಮ, ಅದಕ್ಕಾಗಿ ನಮ್ಮ ಕೃತಜ್ಞತೆಗಳು. ನಾಗಮಾರಪಳ್ಳಿ ಪ್ಯಾನಲ್ ಕಡೆಯಿಂದ ಎಲ್ಲರ ಕಡೆಯಿಂದ ತಮ್ಮೆಲ್ಲರಿಗೂ ಕೃತಜ್ಞತೆಗಳು, ಧನ್ಯವಾದಗಳು.
ಉಮಾಕಾಂತ್ ನಾಗಮಾರಪಳ್ಳಿ ಅವರಿಗೆ.
ಸರ್, ಜವಾಬ್ದಾರಿ ಜವಾಬ್ದಾರಿ ಇನ್ನೂ ಹೆಚ್ಚಿಗೆ ಆಗಿದೆ.
ಬರ್ಕ
ಅಂದ್ರೆ ಭಾರ ಜಾಸ್ತಿನೇ ಇದೆ ನಿಮ್ಮ ಮೇಲೆ. ಆ, ನಿರೀಕ್ಷೆ ಬಹಳಷ್ಟಿದೆ. ಏನ್ ಹೇಳ್ತೀರಿ?
ರೈತರದ್ದು ಪ್ರೀತಿ ಮತ್ತು ವಿಶ್ವಾಸ, ಕಮಿಟಿ ಸದಸ್ಯರದ ಸಹಕಾರ, ಸರ್ಕಾರದ ಸಹಕಾರ, ಒಳ್ಳೆ ರೀತಿಯಲ್ಲಿ ಸಕ್ಕರೆ ಸಹಕಾರ ಕಾರ್ಖಾನೆ ನಡ್ಸ್ಕೊಂಡು ಹೋಗ್ತೀವಿ, ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತೀವಿ. ಬರ್ತಕ್ಕಂಥ ಏಳನೇ ತಾರೀಕು ಕೂಡ ಬಾಯ್ಲರ್ ಪೂಜೆ ಇದೆ. ತಮ್ಮೆಲ್ಲರಿಗೂ, ರೈತರಿಗೆಲ್ಲರಿಗೂ ಸ್ವಾಗತ. ಹಾಗೆ ಮುಂದಿನ ತಿ ಹಾಗೂ ನಮ್ಮೆಲ್ಲ ಸಿಬ್ಬಂದಿಗಳ ಸಹಕಾರದಿಂದ, ಎಲ್ಲ ಎಂಪ್ಲಾಯೀಸ್ ಸಹಕಾರದಿಂದ, ಎಲ್ಲ ಸದಸ್ಯರ ಸಹಕಾರದಿಂದ, ರೈತರ ಸಹಕಾರದಿಂದ ಬರ್ತಕ್ಕಂಥ ಹನ್ನೊಂದನೇ ತಾರೀಕು ಕ್ರಷಿಂಗ್ ಕೂಡ ಸ್ಟಾರ್ಟ್ ಮಾಡ್ತೀವಿ. ರೈತರಿಗಿನ್ನ ಹೆಚ್ಚಿನ ಮಟ್ಟಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ.
ಹೊಸ ಪ್ಲಾನ್ ಪ್ಲಾನ್
ಬರ್ತಕ್ಕಂಥ ದಿವಸದಲ್ಲಿ ಎಥನಾಲ್ ಪ್ಲಾಂಟ್ ಅನ್ನೋದು ಜಲ್ದಿ ಸೆ ಜಲ್ದಿ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಏನ್ ಅನುಕೂಲತೆ ಆಗ್ಬೋದು ಸರ್? ಇದು ಒಂದು ಹೊಸ ಪ್ಲಾನ್ ಬರೋದ್ರಿಂದ ಏನೆಲ್ಲ ಅನುಕೂಲತೆ ಆಗ್ಬೋದು?
ಎನಿ ನ್ಯೂ ಪ್ಲಾಂಟ್, ಯಾವುದೇ ಹೊಸ ಪ್ಲಾಂಟ್ ಬಂದರೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ತದೆ. It will generate financial source for the industry. If any financial source or income comes to industry, it will definitely go to the farmers. ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗ್ತದೆ, ರೈತರಿಗೆ ಬೆನಿಫಿಟ್ ಆಗ್ತದೆ.
ಈಗ ರೈತರು ರಾಮ ಲಕ್ ಲಕ್ಷ್ಮಣನ ನೋಡ್ತಾರೆ, ಪೂಜ್ಯರನ್ನ ಯಾವತ್ತಿಗೂ ಪ್ರೇಸ್ ಮಾಡ್ತಾರೆ. ಗುರುಪಾದಪ್ಪ ನಾಗಮಾರಪಳ್ಳಿ ಕುಟುಂಬ ಅಂದ್ರೆ ಒಂದ್ ರೀತಿಲಿ ಪ್ರೇಸ್. ಅವ್ರು ನೋಡೋ ದೃಷ್ಟಿಕೋನನೇ ಬೇರೆ. ಸೊ ಯಾವ ರೀತಿ ಆ, ರೈತರಿಗೆ ಅನುಕೂಲ ಆಗ್ಬೋದು ಅಂದ್ರೆ ನಿರೀಕ್ಷೆಗೂ ಮೀರಿ ಬಹಳಷ್ಟು ನಿರೀಕ್ಷೆ ಇಟ್- ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಭಾರನೂ ನಿಮ್ ನಿಮ್ಮ ಹೆಗಲ ಮೇಲೆ ಬಹಳಷ್ಟು ಭಾರ ಇದೆ.
ತಂದೆ ಗುರುಪಾದಪ್ಪ ನಾಗಮಾರಪಳ್ಳಿಯವ್ರ ಮೇಲೆ ಇಕ್ಕಿರೋ ವಿಶ್ವಾಸ, ಅಣ್ಣ ಉಮಾಕಾಂತ್ ನಾಗಮಾರಪಳ್ಳಿಯವ್ರ ಮೇಲೆ ಇಕ್ಕಿರೋ ವಿಶ್ವಾಸ, ನಾವೆಲ್ಲ ಕಮಿಟಿ ಸದಸ್ಯರು ಹಾಗೂ ಎಲ್ಲ ಸಿಬ್ಬಂದಿಗಳು ಎಲ್ಲ ಸೇರಿ, ಸ್ಟಾಫು ನಾವು ಎಲ್ಲ ಸೇರಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅವರೇನಿಷ್ಟು ಅತ್ಯಂತ ಬಹುಮತದಿಂದ ಮತ ಹಾಕಿ ಆಶೀರ್ವಾದ ಮಾಡಿದ್ದಾರೆ, ಸಹಕಾರ ಮಾಡಿದ್ದಾರೆ ಪ್ರತಿಯೊಬ್ಬರಿಗೂ, ಅವ್ರಿಗೂ ಕೂಡ ನನ್ನ ಧನ್ಯವಾದಗಳು. ಅವ್ರ ಜೊತೆಗೆ ನಾವಿದ್ದೀವಿ. ಬರ್ತಕ್ಕಂಥ ದಿವಸದಲ್ಲಿ ನಾನು ಹೆಚ್ಚಿನ ಮಟ್ಟಿಗೆ ಕೆಲಸ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.